ಜನಪದ ಒಗಟುಗಳು ಸಂಗ್ರಹ. ಜನಪದ ಬೆಡಗಿನ ಒಗಟುಗಳಲ್ಲಿ ಪ್ರಶ್ನೆಗೆ ಉತ್ತರಿಸುವ ಮತ್ತು ಪದ್ಯದಲ್ಲೇ ಎದುರಾಳಿಗೆ ಮತ್ತೊಂದು ಒಗಟನ್ನು ಒಡ್ಡುವ ಕ್ರಮ ವೈಶಿಷ್ಟ್ಯಪೂರ್ಣವಾದದ್ದು. ಕೊಟ್ಟಿರುವ ಉದಾಹರಣೆಗಳಿಂದ ಇದನ್ನು ಆಸ್ವಾದಿಸಬಹುದು. ಜನಪದ ಬೆಡಗಿನ ಒಗಟುಗಳಲ್ಲಿ ಒಂದು ಪ್ರಶ್ನೆ ಇರುತ್ತೆ, ಮತ್ತೊಂದು ಉತ್ತರವನ್ನು ನಿರೀಕ್ಷಣೆ ಮಾಡ್ತಾರೆ. ಈ ಒಂದು ಪ್ರಶ್ನೆ ಮತ್ತು ಉತ್ತರಗಳನ್ನು ಪದ್ಯದ ರೂಪದಲ್ಲಿ ನಮ್ಮ ಜನಪದರು ಹೇಳ್ತಾ ಹೋಗ್ತಾರೆ. ಮತ್ತೊಂದು ಒಗಟನ್ನು ಒಡ್ಡುವ ಕ್ರಮ ವೈಶಿಷ್ಟ್ಯಪೂರ್ಣವಾದದ್ದು ಅಂತ ಹೇಳಿದ್ರೆ, ಒಂದು ಒಗಟಿಗೆ ಉತ್ತರವನ್ನು ಹೇಳ್ತಾ ಮತ್ತೊಂದು ಒಗಟನ್ನು ಪ್ರಶ್ನೆಯಾಗಿ ಕೇಳುವಂತಹ ರೀತಿ ಏನಿದೆ ಇದು ವಿಶೇಷವಾದದ್ದು, ವೈಶಿಷ್ಟ್ಯಪೂರ್ಣವಾದದ್ದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಕೊಟ್ಟಿರುವ ಉದಾಹರಣೆಗಳಿಂದ ಇದನ್ನು ಆಸ್ವಾದಿಸಬಹುದು. ಇಲ್ಲಿ ನಾವು ಉದಾಹರಣೆಗಳ ಮೂಲಕವಾಗಿ ಈ ವೈಶಿಷ್ಟ್ಯಪೂರ್ಣತೆ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ ಒಗಟು, ಕೈಯುಂಟು ಕಾಲಿಲ್ಲ ಶಿರಹರಿದ ಮುಂಡ, ಮೈಯೊಳಗೆ ನವಗಾಯ ಒಂಬತ್ತು ತುಂಡ, ಒಯ್ಯ ನೊಯ್ಯನೆ ಬಂದು ಹೆಗಲೇರಿಕೊಂಡ, ರಾಯ ರಾಯರಿಗೆಲ್ಲ ತಾನೇ ಪ್ರಚಂಡ. ಇದು ಪ್ರಶ್ನೆ ಆದರೆ, ನೀನು ಹೇಳಿದ ಬೆಡಗು ಅಂಗಿ ಕಾಣಣ್ಣ, ನಾನೊಂದು ಬೆಡಗ ಹೇಳುವೆನು ಕೇಳೋಣ. ನೋಡಿ, ಇಲ್ಲಿ ಅವರು ಉತ್ತರವನ್ನು ಅಂಗಿ ಅಂತ ಹೇಳಿಬಿಟ್ಟು ನಾನೊಂದು ಬೆಡಗ ಹೇಳುವೆನು, ನಾನು ಕೂಡ ಒಂದು ಬೆಡಗನ್ನು ಒಂದು ಒಗಟನ್ನು ಹೇಳ್ತೀನಿ, ನನಗೆ ಉತ್ತರವನ್ನು ಕೊಡು ಅಂತ ಹೇಳಿ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಇದು ಜನಪದರು ತಮ್ಮ ಬಿಡುವಿನ ವೇಳೆಯಲ್ಲಿ, ಅವರು ವ್ಯವಸಾಯದ ಕೆಲಸಗಳೆಲ್ಲ ಮುಗಿದ ಒಂದು ಸಮಯದಲ್ಲಿ ತಮ್ಮ ಬಿಡುವಿನ ವೇಳೆಯಲ್ಲಿ ಒಗಟುಗಳನ್ನು ಹೇಳೋದ್ರ ಮೂಲಕ, ಅದಕ್ಕೆ ಉತ್ತರಗಳನ್ನು ಪಡ್ಕೊಳ್ಳೋದ್ರ ಮೂಲಕ ಅವರು ಮನರಂಜನೆ ಪಡ್ಕೊಳ್ತಾ ಇದ್ರು. ಈ ಒಗಟುಗಳ ವಿಶೇಷತೆ ಅದು ಅಂತ ಹೇಳಿ ಹೇಳ್ಬೋದು. ಇವಾಗ ನಾವು ಒಗಟುಗಳ ಪ್ರಶ್ನೆ ಉತ್ತರಗಳನ್ನು ನೋಡ್ತಾ ಹೋಗೋಣ. ಕೈಯುಂಟು ಕಾಲಿಲ್ಲ ಶಿರಹರಿದ ಮುಂಡ ಅಂತ ಹೇಳಿದ್ರೆ, ಕೈ ಇದೆ ಕಾಲಿಲ್ಲ, ಶಿರಹರಿದ ಮುಂಡ, ಶಿರ ಅಂದರೆ ತಲೆ, ಹರಿದ ಮುಂಡ, ಹರಿದಂದರೆ ತಲೆಯಿಲ್ಲದ ಮುಂಡ ಅಂದರೆ ದೇಹ, ಮೈಯೊಳಗೆ ನವಗಾಯ, ಆ ಮೈಯಲ್ಲಿ 9 ಗಾಯಗಳಿವೆ, 9 ತುಂಡುಗಳಿವೆ. ಒಯ್ಯ ನೊಯ್ಯನೆ ಬಂದು ಹೆಗಲೇರಿಕೊಂಡ ಅಂದರೆ ಬೇಗ ಬೇಗನೆ ಬಂದು ಹೆಗಲ ಮೇಲೆ ಕುಳಿತುಕೊಂಡ. ರಾಯ ರಾಯರಿಗೆಲ್ಲ ತಾನೇ ಪ್ರಚಂಡ. ಈ ಒಂದು ಏನಿದೆ ಈ ಅಂಗಿ ಎಲ್ಲರಿಗೂ ಪ್ರಚಂಡ. ಇಡೀ ಪ್ರಪಂಚದಲ್ಲಿ ರಾಜರು ಅಧಿಕಾರಿಗಳು ಯಾರೇ ಆಗಲಿ ಎಲ್ಲರಿಗೂ ಮೀರಿದಂತಹವನು, ಪ್ರಚಂಡನಾದಂತಹವನು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಹಾಗಾದರೆ ಯಾರು ಅಂದರೆ ಅಂಗಿ. ಅಂಗಿ ಅಂದರೆ ಶರ್ಟ್, ನಾವು ಹಾಕಿಕೊಳ್ಳುವಂತಹ ಹುಡುಗರು ಆಗಲಿ ಹೆಣ್ಮಕ್ಳಾಗಲಿ ಹಾಕ್ಕೊಳ್ಳುವಂತಹ ಶರ್ಟ್ ಏನಿದೆ ಅಂಗಿ ಅಂತೇಳಿ ಕನ್ನಡದಲ್ಲಿ ಕರಿತೀವಿ. ಇದನ್ನು ಈ ಒಂದು ಬೆಡಗಿನಲ್ಲಿ, ಈ ಮೊದಲನೆಯ ಒಗಟಿನಲ್ಲಿ ವಿವರಿಸ್ತಾ ಹೋಗ್ತಾರೆ. ಹೇಗೆ ಅಂಗಿ ನೋಡೋಣ. ಕೈ ಇದೆ, ಎರಡು ತೋಳುಗಳಿದೆಯಲ್ಲ, ಕಾಲಿಲ್ಲ, ಆ ಶರ್ಟಿಗೆ ಕಾಲಿಲ್ಲ. ಶಿರಹರಿದ ಮುಂಡ, ಕತ್ತು ಮಾತ್ರ ಇರುತ್ತೆ, ತಲೆ ಇಲ್ಲ. ಮೈಯೊಳಗೆ ನವಗಾಯ, ಬಟನ್ಸ್ ಹಾಕಲಿಕ್ಕೆ ಗಾಯಗಳನ್ನು ಮಾಡಿರ್ತಾರೆ, ತೂತುಗಳನ್ನು ಮಾಡಿರ್ತಾರೆ. 9 ತುಂಡ, 9 ತುಂಡುಗಳನ್ನು ಬಟ್ಟೆಯನ್ನು ಕತ್ತರಿಸಿ ಪೀಸ್ ಪೀಸಾಗಿ ಮಾಡಿ 9 ಪೀಸುಗಳನ್ನಾಗಿ ಮಾಡಿ ಆ ಶರ್ಟನ್ನು ಮಾಡಿರ್ತಾರೆ. ಈ ಶರ್ಟನ್ನು ಹಾಕ್ಕೊಳ್ಬೇಕಾದ್ರೆ ಬೇಗ ಬೇಗನೆ ಹಾಕ್ಕೊಳ್ತೀವಲ್ಲ, ಒಯ್ಯನೆ ಒಯ್ಯನೆ ಅಂದರೆ ಬೇಗ ಬೇಗನೆ. ಇದು ಒಂದು ವೇಗ ವೇಗವಾಗಿ ಹಾಕಿಕೊಳ್ಳುವಂತಹ ರೀತಿಯನ್ನು ತೋರಿಸುವಂಥ ಪದ. ಒಯ್ಯನೊಯ್ಯನೆ ಬಂದು ಹೆಗಲೇರಿಕೊಂಡ, ರಾಯ ರಾಯರಿಗೆಲ್ಲ ತಾನೇ ಪ್ರಚಂಡ, ರಾಜರಾಜರಿಗೆಲ್ಲ ಅವನೇ ದೊಡ್ಡವನಂತ ಅನ್ನಿಸ್ಕೊಳ್ತಾನೆ, ಅವನೇ ಅಂಗಿ ಅಂತ ಹೇಳಿ ಹೇಳ್ಬೋದು. ನೀನು ಹೇಳಿದ ಬೆಡಗು ಅಂಗಿ ಕಾಣಣ್ಣ, ನಾನೊಂದು ಬೆಡಗು ಹೇಳುವೆನು ಕೇಳೋಣ. ನಾನು ಕೂಡ ಒಂದು ಒಗಟನ್ನು ಹೇಳ್ತೀನಿ, ಅದಕ್ಕೆ ನನಗೆ ಉತ್ತರವನ್ನು ಕೊಡು ಅಂತ ಹೇಳಿ ಮತ್ತೆ ಎರಡನೇ ಒಗಟನ್ನು ನಾವು ಎರಡನೇ ಒಗಟಿಗೆ ಹೋಗ್ತಾ ಇದ್ವಿ. ನೀರಲ್ಲೇ ಹುಟ್ಟೋದು, ನೀರಲ್ಲೇ ಬೆಳೆಯೋದು, ನೀರು ತಾಗಿದರೆ ಮಠಮಾಯ, ಕನ್ನಡದ ಬೆಡಗಿನ ಜಾಣೆ ತಿಳಿದು ಹೇಳೆ. ಅದಕ್ಕೆ ಉತ್ತರ, ಕನ್ನಡವ ಹೇಳಲಿಕ್ಕೆ ಇನ್ನಾವ ಸೋಜಿಗೋ ಪನ್ನಂಧರನ ಶಿವಬಲ್ಲ, ತಿನ್ನುವ ಉಪ್ಪಲ್ಲವೇನು ಅರಸರೇ ಅಂತ ಹೇಳಿ ಅದಕ್ಕೆ ಉತ್ತರವನ್ನು ಹೇಳಲಾಗಿದೆ. ನೀರಲ್ಲಿ ಉಪ್ಪು ಅನ್ನುವಂಥ ಉತ್ತರವನ್ನು ನಾವಿಲ್ಲಿ ನೋಡಿದ್ದೀವಲ್ವ, ಹೇಗೆ ಉಪ್ಪು ನೋಡೋಣ. ನೀರಲ್ಲಿ ಹುಟ್ಟೋದು ಅಂದರೆ ಉಪ್ಪನ್ನು ನಾವು ಯಾವುದರಿಂದ ಉತ್ಪಾದನೆ ಮಾಡ್ತೀವಿ? ನೀರಿನಲ್ಲಿ ಉತ್ಪಾದನೆ ಮಾಡ್ತೀವಿ. ನೀರಲ್ಲೇ ಬೆಳೆಯೋದು, ನೀರಲ್ಲಿ ಉತ್ಪಾದನೆ ಮಾಡ್ತೀವಿ. ನೀರು ತಾಗಿದರೆ ಮಠಮಾಯ, ಅದೇ ಉಪ್ಪಿಗೆ ನೀರನ್ನು ಸೋಕಿಸಿದರೆ ಅದು ಮಾಯ ಆಗ್ಬಿಡುತ್ತೆ ಅಂತ ಹೇಳಿ, ನೀರಿನಲ್ಲೇ ಹುಟ್ಟಿದ್ರೂ ನೀರಲ್ಲೇ ಅದು ಸತ್ತು ಹೋಗುತ್ತೆ ಅಂತ ಹೇಳಿ. ಕನ್ನಡದ ಬೆಡಗು, ಇದು ಕನ್ನಡದ ಒಗಟು, ಜಾಣೆ ತಿಳಿದು ಹೇಳು, ಅರ್ಥ ಮಾಡಿಕೊಂಡು ಯೋಚನೆ ಮಾಡಿ ಇದಕ್ಕೆ ಉತ್ತರವನ್ನು ಹೇಳು ಅಂತ ಹೇಳಿ ಜಾಣೆ ಅಂದರೆ ಹೆಣ್ಣುಮಗಳಿಗೆ ಕೇಳುವಂತಹ ಪ್ರಶ್ನೆ ಇದಾಗಿರುತ್ತೆ. ಅದಕ್ಕೆ ಆ ಹೆಣ್ಣುಮಗಳು ಉತ್ತರವನ್ನು ಕೊಡ್ತಾಳೆ. ಕನ್ನಡ ಹೇಳಲಿಕ್ಕೆ ಇನ್ನಾವ ಸೋಜಿಗವು, ನೀನು ಕನ್ನಡದ ಒಗಟನ್ನು ಹೇಳ್ತಾ ಇದೆಯಾ ಅಂದರೆ ನಾನು ಕನ್ನಡದಲ್ಲಿ ಹೇಳ್ತೀನಿ, ಅದರಲ್ಲಿ ಆಶ್ಚರ್ಯ ಏನಿದೆ. ಪನ್ನಂಧರನ ಶಿವಬಲ್ಲ ತಿನ್ನುವ ಉಪ್ಪಲ್ಲವೇನು ಅರಸರೇ. ಪನ್ನಂಧರ ಶಿವ ಅನಾದಂತಹ ಅವನ ಶಿವನ ಆಣೆಯಾಗಿ ಹೇಳೋದಾದರೆ ತಿನ್ನುವ ಉಪ್ಪಲ್ಲವೇನೋ, ಅದು ನೀನು ಹೇಳಿದ ಒಗಟಿನ ಉತ್ತರ ತಿನ್ನುವ ಉಪ್ಪಾಗಿರುತ್ತೆ, ಉಪ್ಪು ಅನ್ನುವಂತಹ ಉತ್ತರವನ್ನು ಆ ಹೆಣ್ಮಗಳು ಕೊಡ್ತಾಳೆ. ಮೂರನೆಯ ಒಗಟು, ಕೆಸರಲ್ಲಿ ಹುಟ್ಟೋದು ಕೆಸರಲ್ಲಿ ಬೆಳೆಯೋದು, ಅದು ಒಂದು ಗಿಡದ ಪರಿಕಾರ, ಎಲೆ ಬಾಲೆ ಬಾರೆ ನಮ್ಮರ್ಥ ಹೊಡೆದೇಳೆ. ಅದಕ್ಕೆ ಆ ಬಾಲೆ ಹೇಳುವಂತಹ ಉತ್ತರ, ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು, ನೀವಾಡಿದ ಮಾತು ಹುಸಿಯಲ್ಲ ಮಾಶಿವನೇ, ತಾವರೆ ಬೇರ ಅರಸೋರು.
ಕೆಸರಲ್ಲಿ ಹುಟ್ಟೋದು ತಾವರೆ ಬೇರು. ಉತ್ತರ ತಾವರೆ ಬೇರು, ಲೋಟಸ್. ಲೋಟಸ್ನ ಒಂದು ರೂಟ್ ಇದೆಯಲ್ಲ ಅದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹೇಗೆ ನೋಡೋಣ. ಕೆಸರಲ್ಲಿ ಅಂದರೆ ಮಡ್ಡಲ್ಲಿ, ಕೆಸರು ನೀರು ಎರಡೂ ಇರುವಂತಹ ಜಾಗದಲ್ಲಿ ಬೆಳೆಯೋದು ತಾವರೆ, ಲೋಟಸ್. ಕೆಸರಲ್ಲಿ ಹುಟ್ಟೋದು, ಕೆಸರಲ್ಲೇ ಬೆಳೆಯೋದು, ಅದು ಒಂದು ಗಿಡದ ಪರಿಕಾರ. ಪರಿಕಾರ ಅಂದರೆ ಪ್ರಕಾರನೂ ಆಗ್ಬೋದು, ಬೇರು ಕೂಡ ಆಗಬಹುದು. ಎಲೆ ಬಾಲೆ ಬಾರೆ ನಮ್ಮರ್ಥ ಹೊಡೆದೇಳೆ. ಈಗ ಅರ್ಥ ಆಯ್ತಾ ನಿನಗೆ? ಈ ಕೆಸರಲ್ಲೇ ಬೆಳೆಯುವಂಥ, ಕೆಸರಲ್ಲೇ ಹುಟ್ಟುವಂತಹ ಆ ಗಿಡ ಯಾವುದು ಬೇರೆ ಅಲ್ಲ, ಅದು ತಾವರೆ, ಅದರ ಬೇರೆ ನೀನು ಹೇಳಿದಂತಹ ಒಂದು ಒಗಟಿನ ಉತ್ತರ ಅಂತ ಹೇಳಿ ತಾವರೆ ಬೇರು ಅಂತ ಹೇಳಿ ಹೇಳ್ತಾರೆ. ನಿಮ್ಮ ಅರ್ಥವು ನಮಗೆ ತಿಳಿಯಾವು, ನೀವು ಹೇಳಿದಂಥ ಒಗಟಿನ ಅರ್ಥ ನಮಗೆ ಗೊತ್ತಿಲ್ವಾ? ನೀವು ಆಡಿದ ಮಾತು ಸುಳ್ಳಲ್ಲ, ಮಹಾಶಿವನ ಆಣೆ, ಅದು ತಾವರೆ ಬೇರೆ ಆಗಿರುತ್ತದೆ ಅಂತ ಹೇಳಿ. ನಾಲ್ಕನೇ ಒಗಟು, ಬದಿನಲ್ಲಿ ಹುಟ್ಟೋದು ಬದಿನಲ್ಲೇ ಬೆಳೆಯೋದು. ಬದುವು, ಈ ಹೊಲದಲ್ಲಿ ಬದುವು ಓಡಾಡಲಿಕ್ಕೆ ಹಾಕೊಂಡಿರುವಂತಹ ಜಾಗ ಇರುತ್ತಲ್ಲ, ಗಿಡಗಳನ್ನು ಬೆಳೆಯನ್ನು ಬಿಟ್ಟು ಸೈಡಲ್ಲಿ ಓಡಾಡ್ತಾ ಇರ್ತಾರೆ, ಬದುವು ಅಂತ ಹೇಳ್ತಾರೆ, ಅಥವಾ ಬದಿ ಸೈಡಲ್ಲಿ ಅಂತ ಹೇಳಿ. ಅಲ್ಲಿ ಬದಿನಲ್ಲಿ ಹುಟ್ಟೋದು ಬದಿನಲ್ಲಿ ಬೆಳೆಯೋದು, ಹೋಗೋರ ಮುಂಜೆರಗ ಹಿಡಿದು ಎಳೆಯೋದು, ಎಲೆ ಬಾಲೆ ಬಾರೆ ಇದರ ಅರ್ಥ ಹೊಡೆದಾಳೆ ಹೇಳೆ. ಯಾರು ಹಾಗಾದರೆ ಹಿಡಿದು ಎಳೆಯುವಂತಹ ಇವರು ಯಾರು ಅಂತ ಕೇಳಿದಾಗ ಇವಳು ಉತ್ತರವನ್ನು ಹೇಳ್ತಾಳೆ, ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು, ನೀವಾಡಿದ ಮಾತು ಹುಸಿಯಲ್ಲ ಮಾ ಶಿವನೇ, ಉತ್ತರಾಣಿ ಗಿಡ ಅರಸೋರು. ಉತ್ತರಾಣಿ ಗಿಡ ಅಲ್ವೇ, ಇದು ಒಂದು ಗಿಡ, ಕಳೆ ಗಿಡ ಅಂತ ಹೇಳಿ ಹೇಳ್ಬೋದು, ವೀಡ್ಸ್ ಅಂತ ಹೇಳಿ ಹೇಳ್ತೀವಲ್ಲ. ಹೇಗೆ ನೋಡೋಣ ಉತ್ತರಾಣಿ ಗಿಡ. ಬದಿಯಲ್ಲಿ ಹುಟ್ಟೋದು ಬದಿಯಲ್ಲೇ ಬೆಳೆಯೋದು, ಅದೇ ಸೈಡಲ್ಲೇ ಹುಟ್ಟಿ ಸೈಡಲ್ಲೇ ಬೆಳೆದು ಓಡಾಡುವ ಜಾಗದಲ್ಲೇ ಬೆಳೆಯುವಂತಹ ಈ ಕಳೆ ಗಿಡ ಹೋಗೋರ ಮುಂಜೆರಗ ಹಿಡಿಯೋದು. ಹೋಗೋರು ಬರೋರು ಬಟ್ಟೆಯನ್ನು ಹಿಡಿದು ಹಿಡ್ಕೊಳ್ಳುತ್ತೆ, ಹಿಂಗೆ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ಮುಳ್ಳು ಮುಳ್ಳು ಚಿಕ್ಕ ಚಿಕ್ಕ ಮುಳ್ಳು ಮುಳ್ಳು ಥರ ಇರುತ್ತೆ, ಅದರಲ್ಲಿ ಇದು ನಮ್ಮ ಬಟ್ಟೆ ಸ್ಟಿಕ್ ಆಗಿಬಿಡುತ್ತೆ, ಅದನ್ನು ಬಿಡಿಸ್ಕೊಂಡು ನಾವು ಹೋಗಬೇಕು. ಮುಂಜೆರಗ ಹಿಡಿಯೋದು, ಎಲೆ ಬಾಲೆ ಇದರ ಅರ್ಥ ಹೊಡೆದ ಎಳೆ. ಹಾಗಾಗಿ ಉತ್ತರಾಣಿ ಗಿಡ ಈ ಒಂದು ಒಗಟಿನ ಅರ್ಥ ಆಗಿದೆ ಅಂತ ಹೇಳಿ ಆ ಬಾಲೆ ಉತ್ತರವನ್ನು ಕೊಡ್ತಾಳೆ. ಐದನೇ ಒಗಟಿಗೆ ಹೋಗೋಣ. ಹೊಲದಲ್ಲಿ ಹುಟ್ಟೋದು ಹೊಲದಲ್ಲಿ ಬೆಳೆಯೋದು, ಉಳುವನ ಕಂಡು ನಗುವುದು, ಎಲೆ ಬಾಲೆ ಬಾರೆ ನಮ್ಮ ಅರ್ಥ ಹೊಡೆದು ಹೇಳೆ, ನಿಮ್ಮ ಅರ್ಥವು ನಮ್ಮಿಗೆ ತಿಳಿಯಾವು, ನೀವಾಡಿದ ಮಾತು ಹುಸಿಯಲ್ಲ ಮಾ ಶಿವನೇ, ಗರಕೆಯ ಹುಲ್ಲು ಅರಸೋರು. ಗರಕೆಯ ಹುಲ್ಲು, ನೀವು ಹೇಳಿದಂಥ ಈ ಒಗಟಿಗೆ ಗರಕೆಯ ಹುಲ್ಲು ಅನ್ನುವಂತಹದ್ದು ಉತ್ತರ ಆಗಿದೆ. ಗರಕೆ ಹುಲ್ಲು ಅಂದ್ರೇನು? ಗ್ರಾಸ್. ಹೇಗೆ ನೋಡೋಣ. ಹೊಲದಲ್ಲಿ ಇದು ಹುಟ್ಟುತ್ತೆ, ಹೊಲದಲ್ಲೇ ಬೆಳೆಯುತ್ತೆ. ಬೆಳೆ ಬೆಳೆಯುವ ಮಧ್ಯದಲ್ಲಿ ಬೆಳೆಯುವ ಮತ್ತೊಂದು ಕಳೆ ಗಿಡ ಅಂತ ಹೇಳಿದ್ರೆ ಈ ಗ್ರಾಸ್. ಈಗಾಗಲೇ ಉತ್ತರಾಣಿ ಗಿಡ ನೋಡಿದ್ವಲ್ಲ, ಗ್ರಾಸು ಕೂಡ ಹೊಲದಲ್ಲಿ ಹುಟ್ಟಿ ಉಳುವನ ಅಂದರೆ ರೈತನಿಗೆ ಅದು ತೊಂದರೆಯನ್ನು ಕೊಡುತ್ತೆ. ಹೊಲದಲ್ಲೇ ಹುಟ್ಟುತ್ತೆ, ಹೊಲದಲ್ಲೇ ಬೆಳೆಯುತ್ತೆ. ಉಳುವನ ಕಂಡು ನಗುವುದು. ಯಾಕೆ ನಗುತ್ತೆ ಅದು? ಈ ರೈತ ಏನು ಮಾಡ್ತಾನೆ, ಕಳೆ ಗಿಡನ ಕಿತ್ತು ಕಿತ್ತು ಬಿಸಾಡ್ತಾ ಇರ್ತಾನೆ, ಅದು ಮತ್ತೆ ಮತ್ತೆ ಹುಟ್ಟಿ ಹುಟ್ಟಿ ಬರ್ತಾ ಇರುತ್ತೆ. ಹಾಗಾಗಿ ಹುಟ್ಟಿ ಬಂದು ಆ ಗಾಳಿಗೆ ಹೆಂಗೆ ಓಲಾಡ್ತಾ ಇರುತ್ತಲ್ವ, ಓಲಾಡಬೇಕಾದ್ರೆ ಅದು ನಗ್ತಾ ಇರುವ ಹಾಗೆ ರೈತನಿಗೆ ಕಾಣಿಸ್ತಂತೆ. ಹಾಗಾಗಿ ಜನಪದರು ಅದು ನಗ್ತಾ ಇದೆ ಅನ್ನುವಂತಹದನ್ನು ಈ ಒಗಟಿನಲ್ಲಿ ಹೇಳ್ತಾ ಹೋಗ್ತಾರೆ. ಅರ್ಥ ಆಗಿದೆಯಲ್ಲ? ಗರಕಿಯ ಹುಲ್ಲು. ಕೊನೆಯ ಗಾದೆಗೆ ಬರೋಣ. ಸಾರಿ, ಗಾದೆಲ್ಲ ಒಗಟಿಗೆ ಬರ್ತಿದ್ದೀನಿ. ಕೊನೆಯ ಒಗಟು, ಆರನೆಯ ಒಗಟು. ಬಗಲಲ್ಲಿ ಕಕ್ಕುವುದು ಬಾಯಲ್ಲಿ ತಿಂಬುವುದು, ನಂಗೆ ಹೇಳಿ ಅರ್ಥ ಈ ಹಾಡಿನ, ಹೇಳ್ದಿರೆ ಕೈಗೆ ಹಲ್ಲು ಮುರಿದು ಕೊಡುವೆನೋ? ಅದಕ್ಕೆ ಉತ್ತರ, ಕನ್ನಡದ ಹಾಡನ್ನು ಅನ್ನೇಡ ನಾಬಲ್ಲಿ, ಕನ್ನಡದ ಶಿವನ ಪದನವು, ಅಂಬಲ್ ಹಾಡು ಬೀಸು ಕಲ್ಲಲ್ದೆ ಅರ್ಥುಂಟ. ಇದಕ್ಕೆ ಉತ್ತರ ಬೀಸುವ ಕಲ್ಲು. ಬೀಸು ಕಲ್ಲಲ್ದೆ, ಬೀಸುವ ಕಲ್ಲು ಅಲ್ಲದೆ ಅರ್ಥುಂಟ, ಅರ್ಥ ಇದೆಯೇ? ಹೇಗೆ ಬೀಸುಕಲ್ಲು? ಬಗಲಲ್ಲಿ ಕಕ್ಕುವುದು ಬಾಯಲ್ಲಿ ತಿಂಬುವುದು. ಬೀಸುಕಲ್ಲನ್ನು ನೀವು ನೋಡಿದ್ದೀರಾ ಮಕ್ಕಳೇ, ಕೇಳಿದ್ದೀರಾ? ಕೆಲವರು ನೋಡಿರ್ತಾರೆ ಅಲ್ವಾ? ಇದು ಹಳ್ಳಿ ಸೈಡಲ್ಲಿ ಬೀಸುವ ಕಲ್ಲು ಅಂಥೇಳಿ ಅವರು ಅದನ್ನು ಉಪಯೋಗಿಸ್ತಾರೆ. ಈ ಫುಡ್ ಗ್ರೈನ್ಸನ್ನು ಪೌಡರ್ ಮಾಡಲಿಕ್ಕೆ, ಅಥವಾ ಬೇಳೆ ಕಾಳುಗಳನ್ನು ಹಾಕಿ ಬೇಳೆಯನ್ನು ಮಾಡ್ಕೊಳ್ಳೋಕ್ಕೆ ಅವರು ಆ ಬೀಸುವ ಕಲ್ಲನ್ನು ಉಪಯೋಗಿಸ್ತಾರೆ. ಹೇಗಿರುತ್ತೆ ಅದು ಅಂದರೆ, ಎರಡು ರೌಂಡಾದ ಎರಡು ಕಲ್ಲುಗಳಿರುತ್ತೆ, ಕೆಳಗಡೆ ಒಂದು ಮೇಲೊಂದು. ಓಕೆ, ಫ್ಲ್ಯಾಟಾಗಿ ಎರಡು ರೌಂಡಾದ ಕಲ್ಲುಗಳಿರುತ್ತೆ, ಎರಡು ಪೀಸ್ ಆಯಿತಾ. ಮೇಲ್ಗಡೆ ಇರೋ ಪೀಸಲ್ಲಿ ಒಂದು ಹ್ಯಾಂಡ್ಲ್ ಇರುತ್ತೆ, ಮಧ್ಯದಲ್ಲಿ ಒಂದು ಹೋಲ್ ಇರುತ್ತೆ ಆಯಿತಾ. ಆ ಹೋಲಿನ ಮಧ್ಯದಲ್ಲಿ ಫುಡ್ ಗ್ರೈನ್ಸನ್ನು ಹಾಕಿದಾಗ ಆ ಹ್ಯಾಂಡಲನ್ನು ಹಿಡ್ಕೊಂಡು ನಾವು ಹೀಗೆ ತಿರುಗಿಸಿದಾಗ, ರೊಟೇಟ್ ಮಾಡಿದ್ರೆ ಆ ಎರಡು ಕಲ್ಲುಗಳ ಮಧ್ಯದಲ್ಲಿ ಆ ಫುಡ್ ಗ್ರೈನ್ಸು, ರಾಗಿನೋ ಅಥವಾ ಬೇರೆ ಏನೋ ಅವರು ಧಾನ್ಯಗಳನ್ನು ಪುಡಿ ಮಾಡಲಿಕ್ಕೆ ಹಾಕಿರ್ತಾರೋ ಅದು ಹಿಂಗೆ ತಿರುಗಿಸಿದಾಗ ಕಲ್ಲಿನ ಮಧ್ಯದಲ್ಲಿ ಸಿಕ್ಕಾಕ್ಕೊಂಡು ಅದು ಪುಡಿಯಾಗಿ ಸೈಡಲ್ಲಿ ಬಂದು ಬೀಳುತ್ತೆ, ಅಥವಾ ಬೇಳೆ ಕಾಳುಗಳಾಗಿ ಸೈಡಲ್ಲಿ ಬಂದು ಬೀಳುತ್ತೆ. ಓಕೆ, ಅದು ಇಲ್ಲಿ ಒಂದು ವಿವರಣೆ ಆಗಿರುತ್ತೆ ನೋಡಿ. ಬಗಲಲ್ಲಿ ಕಕ್ಕುವುದು, ಬಗಲು ಅಂದರೆ ಸೈಡಲ್ಲಿ, ಸೈಡಲ್ಲಿ ಕಕ್ಕುವುದು ಅಂದರೆ ಉಗಿಯುತ್ತೆ ಅದು. ಬೀಸುವ ಕಲ್ಲು ತನ್ನ ಪೌಡ್ರನ್ನ ಸೈಡಲ್ಲಿ ಬೀಳಿಸೋದನ್ನು ಕಕ್ಕುವುದು ಅಂತ ಹೇಳಿ ಹೇಳ್ತಾರೆ. ಕಕ್ಕುವುದು ಅಂದರೆ ಗೊತ್ತಲ್ಲ ನಿಮಗೆ, ವಾಂತಿ ಮಾಡ್ಕೊಳ್ಳೋದು ಅಂತ ಹೇಳಿ. ಬೀಸುವ ಕಲ್ಲು ವಾಂತಿ ಮಾಡ್ಕೊಳ್ಳುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವೇನು ಅರ್ಥ ಮಾಡ್ಕೋಬೇಕು, ಅಲ್ಲಿ ಅದು ಸೈಡಲ್ಲಿ ಬೀಳುತ್ತೆ ಅನ್ನುವಂಥ ಅರ್ಥವನ್ನು ಮಾಡ್ಕೋಬೇಕಾಗುತ್ತೆ. ಬಾಯಲ್ಲಿ ತಿಂಬೋದು, ಎಲ್ಲ ತಿನ್ನುತ್ತೆ ಬಾಯಲ್ಲಿ, ಎಲ್ಲರೂ ಬಾಯಲ್ಲೇ ತಿನ್ನೋದು, ಅದು ಕೂಡ ಬಾಯಲ್ಲೇ ತಿನ್ನುತ್ತೆ. ಆದರೆ ಎಲ್ಲಿ ಕಕ್ಕುತ್ತೆ? ನಾವು ಬಾಯಲ್ಲಿ ಕಕ್ತೀವಿ, ಅದು ಸೈಡಲ್ಲಿ ಕಕ್ಕುತ್ತೆ ಅಂತ ಹೇಳ್ಬಿಟ್ಟು ಜೋಕ್ ಮಾಡ್ಕೊಂಡು ಹೇಳ್ತಾ ಇದ್ದಾರೆ.
ನಂಗೆ ಹೇಳಿ ಅರ್ಥ ಈ ಹಾಡಿನ ಅರ್ಥವನ್ನು ನನಗೆ ಹೇಳಬೇಕು. ನಂಗೆ ಹೇಳಿ, ನನಗೆ ಹೇಳಿ, ಹೇಳ್ದಿರೆ, ಹೇಳದೆ ಹೋದರೆ ಕೈಗೆ ಹಲ್ಲು ಮುರಿದು ಕೊಡುವೆನು, ನಿಮ್ಮ ಹಲ್ಲನ್ನು ಮುರಿದು ನಿಮ್ಮ ಕೈಗೆ ಕೊಟ್ಬಿಡ್ತೀನಿ ಅಂತ ಹೇಳಿ ಅವರು ತಮಾಷೆಯಾಗಿ ಒಗಟಿನಲ್ಲಿ ಹೇಳ್ತಾ ಹೋಗ್ತಾರೆ. ಅದಕ್ಕೆ ಉತ್ತರ, ಕನ್ನಡದ ಹಾಡನ್ನು ಹನ್ನೆರಡನಾಬಲ್ಲಿ, ಕನ್ನಡದ ಶಿವನ ಪದನವು ಹಂಬಲ್ ಹಾಡು, ಬೀಸು ಕಲ್ಲಲ್ದೆ ಅರ್ಥುಂಟ ಶಿವನ ಆಣೆ. ಈ ಹಾಡಿನ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಈ ಒಗಟಿನ ಅರ್ಥ ಏನಪ್ಪ ಅಂದರೆ ಇದು ಬೀಸು ಕಲ್ಲಾಗಿದೆ ಅಂತ ಹೇಳಿ ಈ ಆರನೇ ಒಗಟಿಗೆ ಉತ್ತರವನ್ನು ಹೇಳ್ತಾರೆ ಜನಪದರು. ಮಕ್ಕಳೇ, ಇಲ್ಲಿ ಕೆಳಗಡೆ ಅಭ್ಯಾಸವನ್ನು ಕೊಟ್ಟಿದ್ದಾರೆ. ಅಭ್ಯಾಸದಲ್ಲಿ ನೀವು 6 ಪ್ರಶ್ನೆಗಳನ್ನು ಕಾಣ್ತೀರಾ. ಅಂಗಿ ಎಂಬ ಉತ್ತರ ಬರುವ ಬೆಡಗಿನ ಪ್ರಶ್ನೆಯನ್ನು ತಿಳಿಸಿ. ಯಾವ ಪ್ರಶ್ನೆ ಬರುತ್ತೆ ಆ ಪ್ರಶ್ನೆಯಲ್ಲಿ ನೀವು ಉತ್ತರವನ್ನು ಬರೀಬೇಕಾಗುತ್ತೆ. ಉಪ್ಪಿನ ಅಂಗಿ ಅನ್ನುವಂತಹ ಪ್ರಶ್ನೆಗೆ ನಾನೇ ಉತ್ತರವನ್ನು ನಿಮ್ಗೆ ನಾನು ಮಾರ್ಕ್ ಮಾಡಿಸ್ಬಿಡ್ತೀನಿ, ನೀವು ನನಗೆ ಬರೆದು ತೋರಿಸ್ಬೇಕಾಗತ್ತೆ. ಈ ಒಂದು ಉತ್ತರ ಅಂಗಿ ಅನ್ನುವಂತಹ ಪ್ರಶ್ನೆ ಏನು ಅಂತ ಕೇಳಿದ್ದಾರೆ, ಇಲ್ಲಿಂದ ಇಲ್ಲಿ ತನಕ ಬರುತ್ತೆ, ಆಯಿತಾ? ಆಮೇಲೆ ಎರಡನೇದು, ಉಪ್ಪಿನ ವಿಶೇಷತೆ ಒಗಟಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ಒಗಟನ್ನು, ಉಪ್ಪಿನ ವಿಶೇಷತೆ ಅಂದರೆ ಒಗಟನ್ನು, ಉತ್ತರ ಅಲ್ಲ, ಒಗಟನ್ನು ನೀವು ಬರಿಬೇಕಾಗತ್ತೆ. ಒಗಟು ಮತ್ತು ಉತ್ತರ ಎರಡನ್ನೂ ಸೇರಿಸಿ ಬರಿಬೇಕಾಗುತ್ತೆ. ಮೂರನೇದು, ಕೆಸರಿಗೂ ಕಮಲಕ್ಕೂ ಇರುವ ಸಂಬಂಧವನ್ನು ಒಗಟು ಹೇಗೆ ವಿವರಿಸುತ್ತದೆ? ಕೆಸರಿಗೂ ಕಮಲಕ್ಕೂ, ಕೆಸರಿನಲ್ಲಿ ಹುಟ್ಟುವಂಥ ಕಮಲದ ಬಗ್ಗೆ ನಾವು ತಿಳ್ಕೊಂಡ್ವಲ್ಲ, ಆ ಉತ್ತರವನ್ನು ಪ್ರಶ್ನೆಯನ್ನು ಸೇರಿಸಿ ಬರಿಬೇಕು. ಮತ್ತು ನಾಲ್ಕನೇದು, ಹೊಲದಲ್ಲಿ ಹುಟ್ಟಿದ ಉತ್ತರಾಣಿ ಹಾಗೂ ಗರಿಕೆ ಕೊಡುವ ತೊಂದರೆಯನ್ನು ಒಗಟುಗಳು ಹೇಗೆ ವಿವರಿಸುತ್ತವೆ? ಅಂದರೆ ಪ್ರಶ್ನೆ ಉತ್ತರ ಎರಡನ್ನು ಸೇರಿಸಿ ಅಲ್ಲಿ ನೀವು ಉತ್ತರವನ್ನು ಬರಿಬೇಕು. ಆರನೇ ಪ್ರಶ್ನೆ, ಒಗಟುಗಳಿಂದ ಶೈಕ್ಷಣಿಕವಾಗಿ ಏನು ಲಾಭ, ಇನ್ನು ನಮಗೆ ಏನು ಪ್ರಯೋಜನ ಇದೆ ಅನ್ನೋದು. ಏನು ಪ್ರಯೋಜನ ಇದೆ ನಮಗೆ? ಒಂದು ಮನೋರಂಜನೆ ಸಿಗುತ್ತೆ, ಇನ್ನೊಂದು ನಾಲೆಡ್ಜು, ಜ್ಞಾನ ನಮಗೆ ಸಿಗುತ್ತೆ. ರೈತರು ತಮ್ಮ ಸಮಯವನ್ನು ಕಳೀಲಿಕ್ಕೆ ಈ ಒಗಟುಗಳನ್ನು ಕಟ್ಟುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಅಂದರೆ ಅವರಿಗೆ ಭಾಷಾ ಜ್ಞಾನವೂ ಕೂಡ ಬೆಳೆಯುತ್ತೆ. ಹೀಗೆ ಹಲವಾರು ರೀತಿಯಲ್ಲಿ ಒಗಟುಗಳು ನಮಗೆ ಶೈಕ್ಷಣಿಕವಾಗಿ ಅಂದರೆ ಶಿಕ್ಷಣಕ್ಕೆ ಅನುಕೂಲವಾಗುವಂಥ ಕೆಲಸಗಳನ್ನು ಮಾಡುತ್ತೆ. ಇಲ್ಲೂ ಕೂಡ ನಾವು ನೋಡ್ತೀವಿ, ನಮ್ಮ ಒಂದು ಯೋಚನೆ ಮಾಡುವಂತಹ ಶಕ್ತಿ ಸ್ವಲ್ಪ ಅದರ ಬಗ್ಗೆ ಯೋಚನೆ ಮಾಡಿ ನಾವು ಕೂಡ ನಮ್ಮ ಒಂದು ಮೆದುಳಿಗೆ ಕೆಲಸವನ್ನು ಕೊಡುವಂತಹ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಒಗಟುಗಳು ಬರೀ ಜನಪದರಿಗೆ ಅಷ್ಟೇ ಅಲ್ಲ, ನಮಗೂ ಕೂಡ ಒಂದು ನಾಲೆಡ್ಜನ್ನು ಕೊಡುವಂತಹ ಕೆಲಸವನ್ನು ಅಥವಾ ನಾವು ಪರೀಕ್ಷೆಗೆ ತಯಾರಾಗುವಂತಹ ಕೆಲಸವನ್ನು ಕೂಡ ಮಾಡಲಿಕ್ಕೆ ಸಹಾಯವನ್ನು ಮಾಡ್ತವೆ ಅಂತ ಹೇಳಿ ಹೇಳ್ಬೋದು. ಮಕ್ಕಳೇ, ಈ 6 ಪ್ರಶ್ನೆಗಳಿಗೆ ನೀವು ನಿಮ್ಮ ಮನೆ ಕೆಲಸ ಪುಸ್ತಕದಲ್ಲಿ ಉತ್ತರವನ್ನು ಬರೀಲಿಕ್ಕೆ ಪ್ರಯತ್ನವನ್ನು ಮಾಡಿ, ಆಯಿತಾ? ಅರ್ಥ ಆಗಿದೆಯಾ? Okay, thank you.